ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಶಾಲಾ ವಿದ್ಯಾರ್ಥಿಗಳಿಗೆ ವಿಷಯವಾರು ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಶಿಬಿರ ಕಾರ್ಯಕ್ರಮ ಸಿಂಧನೂರು ತಾಲೂಕಿನ ಗಾಂಧಿನಗರ ಜಾಲಿಹಾಳ ಕ್ಯಾಂಪ್ ಶ್ರೀ ಗುರುಸಿದ್ದೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಆವರಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ವಿಷಯವಾರು ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಶಿಬಿರ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸೋಮಶೇಖರಪ್ಪ ವಹಿಸಿಕೊಂಡಿದ್ದರು. ಜಾಲಿಹಾಳ ವಲಯದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಕೃಷ್ಣಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಟಿ ಯಲ್ಲಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು ಕಿರಣಕುಮಾರ, ನಂದಿನಿ ಶ್ರೀನಿವಾಸ್, ಮೊಹಮ್ಮದ್ ರಫಿ, ಎಸ್ಡಿಎಂಸಿ ಅಧ್ಯಕ್ಷರು ರಾಜಾ ಸಾಬ್, ಉಪಾಧ್ಯಕ್ಷರು ಶಿವರಾಜ ಹೂಗಾರ, ಕೆ ಹೊಸಳ್ಳಿ, ಮಹದೇವಪ್ಪ ಟೇಲರ್, ಶಿಕ್ಷಣ ಪ್ರೇಮಿಗಳು ಮತ್ತು ಎಲ್ಲ ಶಾಲೆಗಳ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರುಗಳು ಉಪಸ್ಥಿತರಿದ್ದರು. Online TV desk bureau Salman.
ಹಾಂ, ಎಲ್ಲ ಅಡ್ಡಾಬೇಡಿ ಬಾನ. ಇದನ್ನು ಬ್ಯಾಗ್ನಾಗ ಇಡು.
ಮತ್ತೆ ಅದನ್ನ ನೋಡಿ.
ಎಲ್ಲ ಕಲೆಕ್ಟ್ ಮಾಡಿ. ಅದು ಕೊಡಿ, ಬ್ಯಾಗ್ನಾಗ ಇಡಮ್ಮ. ರೈಟ್.
ನಿಮ್ಗೆ ಏನಾರ ಡೌಟ್ ಇದ್ರೆ, OMR sheet ಆದ್ರೆ OMR question doubt ಇದ್ರೆ ಕೇಳ್ಬೇಡ. ತುಂಬ ಅದು ಡೌಟ್ ಅಷ್ಟೇ ಕೇಳ್ಬೋದು. ಮತ್ತೆ ಕ್ವಶನ್ ಹಂಗಿಲ್ಲ, ಹಂಗೆಲ್ಲ ಕೇಳಂಗಿಲ್ಲ ಮಾವ.
OMR ಅಲ್ಲಿ ಯಾವ ಥರ ಶೇಡಿಂಗ್ ಮಾಡೋದು ಅಂತ ಡೌಟ್ ಇದ್ರೆ ಕೇಳ್ರಿ.
ಯಾರು ಏನು ಕೇಳಂಗಿಲ್ಲ.
ಕಾರ್ಯಕ್ರಮಕ್ಕೆ ಮೊದಲೇ.